ಡಾಕ್ಟರ್ APJ Abdul Kalam ರವರು ಹೇಳಿದ ಮಾತು ಏನಂತ ಹೇಳಿದ್ರೆ, ಶಿಕ್ಷಕರು ಸಮಾಜದ ಶಿಲ್ಪಿಗಳಂತೇಳಿ. ಇಲ್ಲಿ ಶಿಕ್ಷಕರು ವೃಂದವೇ ಭಾರಿ ದೊಡ್ಡದಿದೆ, ಅವರು ನಮ್ಮ ಸಮಾಜದ ಶಿಲ್ಪಿಗಳು. ಯಾಕಂದ್ರೆ ಅವರ ಧರ್ಮಪತ್ನಿ ಕೂಡ ಶಿಕ್ಷಕರೇ ಆಗಿರೋದ್ರಿಂದ, ಮಿತ್ರಪ್ರಭಾ ಮೇಡಮ್ರವರು ಕೂಡ ಶಿಕ್ಷಕರೇ. ಹಾಗಾಗಿ ಎರಡನೇದಾಗಿ ವೈದ್ಯೋ ನಾರಾಯಣ ಹರಿ ಅಂತೇಳಿ ಇವತ್ತು ಮಾಡಿದಂಥ ಸನ್ಮಾನ, ಎರಡು ವಿಧದ ಡಾಕ್ಟರ್ಗಳಿದ್ದಾರೆ ನಮ್ಮಲ್ಲಿ. ಒಂದು ಡಾಕ್ಟರ್ ಅಂತ ಹೇಳಿದ್ರೆ ನಮಗೆ ರೋಗ ರುಜಿನಗಳು ಬಂದಂಥ ಸಂದರ್ಭದಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡುವಂಥದ್ದು, ಮದ್ದು ಕೊಡುವಂಥ ಡಾಕ್ಟರ್ಗಳು. ಆದರೆ ರೋಗ ಬರುವ ಮೊದಲು ಅದನ್ನು ತಡೆಗಟ್ಟುವಂತಹ ಡಾಕ್ಟರ್ಗಳಿಗೆ ಇವತ್ತು ದೊಡ್ಡ ಸನ್ಮಾನ ಆಯ್ತು. ಅವರೇ ಪೌರ ಕಾರ್ಮಿಕರವರು. ಯಾಕಂದ್ರೆ ನಮ್ಮ ಇಡೀ ಆರೋಗ್ಯವನ್ನ ಕಾಪಾಡುವಂತಹ, ನಮ್ಮ ಪ್ರತಿಯೊಂದು ಆರೋಗ್ಯವನ್ನ ಅತಿ ಹೆಚ್ಚು ಸೂಕ್ಷ್ಮತೆಯಿಂದ ಇಡೀ ಪ್ರದೇಶವನ್ನ ಆ ಮುಂಜಾನೆ ಎದ್ದು ಬಂದು 5:30 ಗಂಟೆಯಿಂದಲೇ ನಮ್ಮ ನಗರ ಪ್ರದೇಶವನ್ನು ಸ್ವಚ್ಛಗೊಳಿಸುವಂತಹ ಪೌರ ಕಾರ್ಮಿಕರು, ಅವರನ್ನ ಗುರುತಿಸುವುದು ನನಗೆ ತುಂಬಾ ಸಂತೋಷ ಅಂತ ಹೇಳಿ ಅವರಿಗೆ ಸನ್ಮಾನ ಮಾಡಿದ್ ನೋಡುವಾಗ ಈ ನಮ್ಮ Kannada ರಾಜ್ಯೋತ್ಸವ ಪ್ರಶಸ್ತಿಯಲ್ಲಿ ಮುಖ್ಯಮಂತ್ರಿಗಳು ಯಾವ ರೀತಿ ಸನ್ಮಾನ ಮಾಡ್ತಾರೋ ಅದೇ ರೀತಿಯ ಸನ್ಮಾನ ಕಾರ್ಯಕ್ರಮ ಇವತ್ತು ಈ ವೇದಿಕೆಯಲ್ಲಿ ನಡೆದಿದೆ. ಮತ್ತೆ ನಾನು ಪ್ರಥಮವಾಗಿ ಪುರಸಭಾ ಸದಸ್ಯ ಆದದ್ದು ನಮ್ಮ ಶೇಖರಣ್ಣವರೆಲ್ಲ ಆಶೀರ್ವಾದದಿಂದ. ಗೋಪಾಲ್ ಭಂಡಾರಿ ಆ ಸಂದರ್ಭದಲ್ಲಿ ನಾಮನಿರ್ದೇಶಿತ ಪುರಸಭಾ ಸದಸ್ಯ ನನ್ನನ್ನಾಗಿ ಆಯ್ಕೆ ಮಾಡಿದ್ರು. ಆ ಸಂದರ್ಭದಲ್ಲಿ ನನ್ನ ಒಟ್ಟಿಗೆ ಸುರೇಂದ್ರರವರು ಕೂಡ ಇದ್ರು, ಈಗ ಇಲ್ಲಿ ವೇದಿಕೆಯಲ್ಲಿ ಇದ್ದಾರೆ ಅವರು. ಅದೇ ರೀತಿ ಅರ್ಮಾನ್ ರವರು ಕೂಡ ಇದ್ರು. ಅವರನ್ನೆಲ್ಲ ಅವ್ರು ಒಟ್ಟುಗೂಡಿಸಿ ಶೇಖರಣ್ಣರವರ ಆಶೀರ್ವಾದದಿಂದ ಮತ್ತೆ ಗೋಪಾಲ್ ಭಂಡಾರಿ ಅವರ ಒಂದು ಏನು ಆದೇಶ ಇದೆ ಅದರ ಪ್ರಕಾರ ನಮ್ಮನ್ನೆಲ್ಲ ಮಾಡಿದ್ರು. ಆದ್ರೆ ನಾನು ಸುಬೋದ್ರಿಗೆ ನೋಡುವಾಗ ಯಾವಾಗಲೂ ಅಲ್ಲಿ ನಾನು ಕುತ್ಕೊಂಡು ನೋಡ್ತಾ ಇದ್ದೇನೆ, ಸುಬೋದ್ರ ಚಹರೆಯಲ್ಲಿ ಒಂದು ಕಾಳೆ ಇದೆ. ಅದೇನಂತ ಹೇಳಿದ್ರೆ ಕಳೆ, ಗೋಪಾಲ್ ಭಂಡಾರಿ ಅವರ ಮೀಸೆ ಇದೆ ಅದರಲ್ಲಿ. ಯಾಕಂದ್ರೆ ಅವರನ್ನು ನೋಡುವಾಗ ಗೋಪಾಲ್ ಭಂಡಾರಿ ಅವರ ಮೀಸೆ ನೋಡಿದಾಗೆ ಆಗ್ತದೆ. ಅವ್ರು ನಾನು ಅದು ಬಂದಲ್ಲಿ ಕೂತ್ಕೊಂಡು ಅಬ್ದುಲ್ಲಾ ಸಾಹೇಬ್ರಿಗೆ ಹೇಳಿದೆ, ಅದು ಚಹರೆ, ಅವರ ಮುಖದ ಚಹರೆಯನ್ನ ನೋಡಿ ನಮ್ಗೆ ಅವರು ಕಾಣ್ತಾ ಇದ್ದಾರೆ ಅಂತ ಹೇಳಿ. ಯಾಕಂದ್ರೆ ನಮ್ಮನ್ನ ರಾಜಕೀಯದಲ್ಲಿ ಗುರುತಿಸ್ಲಿಕ್ಕೆ ಅವಕಾಶ ಮಾಡಿಕೊಂಡದ್ದೇ ವೀರಪ್ಪ ಮೊಯ್ಲಿ ಅವರ ನಂತರ ಗೋಪಾಲ್ ಭಂಡಾರಿ ಅವರು, ಮತ್ತೆ ನಮ್ಮ ಶೇಖರಣ್ಣನವರು, ಮತ್ತೆ ನಮ್ಮ ಉಮೇಶ್ ಅಣ್ಣನವರು, ನಮ್ಮ ಹಿರಿಯರು, ಇವರೆಲ್ಲರೂ ಕೂಡ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಮತ್ತೆ ನಮಗೆ ಸುಬೋಧ್ರ ಏನಂತ ಹೇಳಿದ್ರೆ, 18 ವರ್ಷ ಸತತ ನಾವು ಮತ್ತೆ ಆಯ್ಕೆಯಾಗಿ ಪುರಸಭೆಯಲ್ಲಿ ನಿಂತಾಗ ನಮ್ಗೆ ಮಾತಾಡ್ಲಿಕ್ಕೆ ಅತಿ ಹೆಚ್ಚು ಧೈರ್ಯ ಇದ್ದದ್ದೇ ಸುಬೋದ್ರಿಂದ. ಯಾಕೆಂದ್ರೆ ಅವರು ಇದ್ದಾಗ ನಾವು ಎಷ್ಟು ಗಟ್ಟಿ ಧ್ವನಿಯಾಗಿದ್ದೇವೆ ಅಂತ ಹೇಳಿದ್ರೆ, ಆ ಒಂದು 18 ವರ್ಷದ ಆ 3 ಟರ್ಮ್ಗಳು ನಮ್ದು ಆ ಪುರಸಭೆಯಲ್ಲಿ ಆ ಗೋಡೆಯ ಇತಿಹಾಸ ಅಂದ್ರೆ ಪುರಸಭೆಯ ಇತಿಹಾಸದಲ್ಲಿ ಬರೆದಿಟ್ಟಿದೆ ನಮ್ಮ ಸ್ವರ್ಣಾಕ್ಷರಗಳು. ಅಂದ್ರೆ ನಾವು ಒಂದು ಕೂಡ ತಪ್ಪನ್ನ ಮಾಡ್ಲಿಲ್ಲ ಯಾವತ್ತೂ ಕೂಡ. ನಾವು ಸಾರ್ವಜನಿಕರಿಗೆ ಏನು ಅಗತ್ಯತೆಗಳಿದೆ ಅದನ್ನ ಮಾಡಿಕೊಡುವಲ್ಲಿ ಅತಿ ಹೆಚ್ಚು ಕಾಳಜಿ ವಹಿಸಿ ಧರಣಿಗಳನ್ನು ಕೂಡ ನಡೆಸಿದಂತದ್ದು ಸುಬೋದ್ರವರ ನೇತೃತ್ವದಲ್ಲಿ ನಾವು. ಹಾಗಾಗಿ ಸುಬೋದ್ರವರು ಇಲ್ಲದ ಪುರಸಭೆ ನೋಡ್ಲಿಕ್ಕೆ ನಮಗೂ ಕೂಡ ಆಗ್ಲಿಕ್ಕಿಲ್ಲ. ಹಾಗಾಗಿ ಮುಂದಿನ ನಡೆ ನಮ್ದು ಕೂಡ ಅದೇ ಆಗಿರ್ತದೆ ಅಂತ ಹೇಳಿ ಹೇಳ್ಕೊಂಡು, ಯಾಕೆಂದ್ರೆ ಮತ್ತೆ ನಮ್ಗೆ ಅಲ್ಲಿ ಪುರಸಭೆಯಲ್ಲಿ ಅದು ಆ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೋಡುವ, ಅವರಿಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ, ಯಾವ ರೀತಿ ಆಗ್ತದೆ ಅಂತ ಹೇಳಿ ನೋಡಿಕೊಂಡು ಮುನ್ನಡೆಯುವ ಅಂತ ಹೇಳಿ ಹೇಳ್ತಾ ಇದ್ದೇನೆ. ಮತ್ತೆ ನಮ್ಮ ಮೇಡಮ್ ಪ್ರತಿಮಾನವರಿಗಂತೂ ಭಾರಿ ಬೇಸರ ಆಗಿದೆ. ಅವರು ಹೇಳ್ತಾ ಇದ್ರು, ಈ ಟರ್ಮಲ್ಲಿ ಒಂದು ಸುಬೋಧ್ ನಮಗೆ ಬೇಕು, ಈ ಟರ್ಮನ್ನು ಮುಗಿಸಿ ಬಿಡುವ ಇಲ್ಲಿಗೆ ಅಂತ ಹೇಳಿ, ಒಂದು ಟರ್ಮ್ ಮಾಡಿ ಮುಗಿಸುವ ಅಂತ ಹೇಳಿ. ಹಾಗಾಗಿ ಮುಂದಿನ ನಡೆ ದೇವರ ಇಚ್ಛೆ. ಆದರೂ ಕೂಡ ಇವತ್ತಿನ ಈ ಕಾರ್ಯಕ್ರಮ ಭಾರಿ ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಸುಬೋಧ್ರಿಗೆ ನನ್ನ ಮನಪೂರ್ವಕವಾದ ವಂದನೆಗಳನ್ನು ಅರ್ಪಿಸಿ, ನಿಮಗೆಲ್ಲರಿಗೂ ಕೂಡ, ಅಂದರೆ ನನ್ನ ಇಷ್ಟೊತ್ತಾದರೂ ಕೂಡ ನೀವು ತಾಳ್ಮೆಯಿಂದ ಕೂತು ಎಲ್ಲ ವೀಕ್ಷಿಸಿ ಪುನಃ ನನ್ನ ಒಂದು 5 ನಿಮಿಷವನ್ನು ತಾವು ಕೇಳಿದ್ದಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.